Hi, hello, good morning. So ಇವತ್ತು Bheemana ಅಮಾವಾಸ್ಯೆ ಆ್ಯಂಡ್ ಸಂಡೇ. ಫಸ್ಟ್ ಪೂಜೆ ನಮ್ಮ ಮಮ್ಮಿನೇ ಮಾಡಿಬಿಟ್ರು ನೋಡಿ. ಹೇಗನ್ನಿಸ್ತು ಮಾಮ್?
ಏನೋ ತುಂಬ ಖುಷಿ ಇದೆ ಇವತ್ತಂತೂ ಮನಸ್ಸಿಗೆ. ಬೆಳಗ್ಗೆನೇ ಎದ್ದು ಆಲ್ರೆಡಿ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮುಗೀತು. ಟೈಮ್ ಇವಾಗ 9 ಗಂಟೆಗಿದೆ. 9 ಗಂಟೆಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಕೂಡ ಮುಗಿಸ್ಬಿಟ್ಟಿದ್ದೀವಿ.
ಎಲ್ಲ ಮುಗ್ದೋಗಿದೆ ಕೆಲಸ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಮಮ್ಮಿಯಲ್ಲಿ ಚೇಂಜಸ್ನ ನೀವು ನೋಡ್ತಾ ಇರ್ಬೋದು. ನಾನು ಗುರುವಾರ ಕೂಡ ಹೇಳಿದ್ದೆ, ಫುಲ್ಲು ಕಂಪ್ಲೀಟ್ ಕೆಲಸ ಮಮ್ಮಿನೇ ಮಾಡಿದ್ರು ಅಂತ ಅಂದ್ಬಿಟ್ಟು, ಫಸ್ಟ್ ಪೂಜೆನೂ ಅವರೇ ಮಾಡಿದ್ರು ಅಂತ. ಇವತ್ತು 5 ಗಂಟೆಗೇನೆ ಎದ್ದು ಮನೇಲೆಲ್ಲ ಕೆಲಸ ಮುಗಿಸಿ, ದೇವ್ರ ಮನೇನ ಕಂಪ್ಲೀಟಾಗಿ ಕ್ಲೀನ್ ಮಾಡಿ, ಡೆಕೋರೇಷನ್ ಮಾಡಿ, ಇವಾಗ ಪೂಜೆನೂ ಮಾಡಿದ್ದಾರೆ. ಸೊ ಏನೋ ಒಂಥರ ಖುಷಿ ನಮ್ಮ ಮಮ್ಮಿನ ಹಿಂಗೆ ನೋಡೋದಕ್ಕೆ. ಯಾವಾಗಲೂ ಹಿಂಗೆ ಚೆನ್ನಾಗಿರ್ಲಿ ನಮ್ಮ ಮಮ್ಮಿ. ಆ್ಯಂಡ್ Bheemana ಅಮಾವಾಸ್ಯೆ.
ಎಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ.
ಇವತ್ತಿನ ವ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಂಪ್ಲೀಟ್ ಆಗಿ ನೋಡಿ. ಆ್ಯಂಡ್ ಇವತ್ತು ನಮ್ಮ ಬೈಕ್ನ ಕೂಡ ತೊಗೊಂಡು ಬರ್ತೀವಿ ಶೋರೂಮಿಂದ ಅಂತ ಹೇಳಿದೆ. ಸೊ ವೆಯ್ಟ್ ಮಾಡ್ತಾ ಇರಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇವಾಗ ನಾನು ಕೂಡ ಪೂಜೆ ಮಾಡಿಬಿಡ್ಬೇಕು.
ಸೊ ಇವತ್ತಿನ ಪೂಜೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಇವತ್ತು Bheemana ಅಮಾವಾಸ್ಯೆ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಮನಸ್ಸಿಗೆ. ಯಾಕಂತಂದರೆ ಮೊದಲು ಮನೇಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನ ಎಲ್ಲಿ ಬೇಕಾದರೂ ಹೋದರೂ ನೆಮ್ಮದಿ ಅಂತ ಅನಿಸುತ್ತೆ. ಸೊ ನಮ್ಮನೆ ದೇವರ ಮನೆಯಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಅಂತೂ ಆಯಿತು. ಇದೆಲ್ಲ ಆದಮೇಲೆ ನನಗೆ ಒಂದಷ್ಟು ಕುರ್ತೀಸ್ಗಳು ಬಂದಿತ್ತು. ಇದೆಲ್ಲ ಇನ್ಸ್ಟಾಗ್ರಾಮಲ್ಲಿ ಕ್ಲೋಸೆಟ್ ಬೈ ಚೆರಿ ಅಂತ, ಕ್ಲೋಸೆಟ್ ಬೈ ಚೆರಿ ಅಂತಲೇ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ ಅವ್ರದ್ದು. ನಾನು ಅವ್ರನ್ನ ಟ್ಯಾಗ್ ಮಾಡಿರ್ತೀನಿ, ಹೋಗಿ ವಿಸಿಟ್ ಮಾಡಿ. ಒಂದಷ್ಟು ಕುರ್ತೀಸ್ಗಳನ್ನ ಕಳಿಸ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಸೊ ಕೊಲಾಬ್ರೇಷನ್ ಮಾಡಬೇಕಿತ್ತಲ್ಲ, ಹಾಗೆ ಅದ್ರ ವೀಡಿಯೋನು ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ. ಒನ್ ಟೈಮ್ ವಿಸಿಟ್ ಮಾಡಿ, ತುಂಬ ಅಫೋರ್ಡೆಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಕುರ್ತೀಸ್ಗಳು ಇವ್ರ ಹತ್ರ ಸಿಗುತ್ತೆ. ನಂಗೆ ತುಂಬಾ ಇಷ್ಟ ಆಯಿತು. ಇವಾಗ ಪ್ರಮೋಷನ್ಸ್ ಎಲ್ಲ ಮುಗಿಸ್ಬಿಟ್ಟು 11:30ಗೆ ಬರೋದು ಕೇಳಿದರು. ಕರೆಕ್ಟಾಗಿ 11:30ಗೆ ಅಲ್ಲೇ ಇರೋಣ ಅಂದ್ಬಿಟ್ಟು ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದು ನಾನು ಡ್ಯಾಡಿ ಇಬ್ಬರೇನೆ. ಇನ್ನು ಮಮ್ಮಿ ಬರಲಿಲ್ಲ, ಯಾಕಂತಂದರೆ ಅವ್ರಿಗೆ ನಾನು ಹೇಳ್ದೆ ಎಲ್ಲ ಕೆಲಸ ಮಾಡಿ ಚೆನ್ನಾಗಿದ್ದಾರೆ ಅಂತ, ಬಟ್ ಅವ್ರಿಗೆ ಬ್ಯಾಕ್ ಪೇಯ್ನ್ ಅಂತ ಅಂದ್ಬಿಟ್ಟು ಬರಲಿಲ್ಲ. ಅವ್ರಿಗೆ ಜಾಸ್ತಿ ಬ್ಯಾಕ್ ಪೇಯ್ನ್ ಇದೆ. ನಾಳೆ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗ್ಬೇಕು. ಅವ್ರು ಏನು ಹೇಳ್ತಾರೋ, ಅಡ್ಮಿಟ್ ಮಾಡ್ಕೋತಾರೆ ಏನು ಎತ್ತ ಏನೂ ಗೊತ್ತಿಲ್ಲ. ಬಟ್ ಸ್ವಲ್ಪ ಟ್ರಾವೆಲ್ ಎಲ್ಲ ಕಮ್ಮಿ ಇರಲಿ ಅಂದ್ಬಿಟ್ಟು ಬೈಕೆಲ್ಲ ರೆಡಿ ಇತ್ತು ಆಲ್ರೆಡಿ, ನೋಡ್ತಾ ಇರ್ಬೋದು. ಸೂಪರ್ ಆಗಿದೆ ಅಲ್ವಾ? ಅಂದರೆ ನಮ್ಮ ಡ್ಯಾಡಿದು ಇದು ಮೂರನೇದು ನಾಲ್ಕನೇದು ಬೈಕ್ ಇರ್ಬೋದು. ಇವಾಗಿದ್ದು ಡ್ರೀಮ್ ನಿಯೋ ತೊಗೊಂಡೇನೆ 11 ವರ್ಷ ಆಗೋಗಿದೆ. ಫೈನಲಿ ಬೈಕ್ ತೊಗೊಂಡಿದ್ದಾಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತಂದರೆ ನಮ್ಮ ಡ್ಯಾಡಿಗೆ ಮೈಲೇಜ್ ಎಲ್ಲ ಚೆನ್ನಾಗಿರಬೇಕು. ಇವಾಗೆಲ್ಲ ಹುಡುಗರೆಲ್ಲ ಓಡಿಸ್ತಾರಲ್ಲ, ಆ ಥರ ಬೈಕ್ ತೊಗೊಟ್ಟು ಏನೂ ಯೂಸ್ ಇಲ್ಲ ಅವ್ರಿಗೆ. ಅವರಿಗೆ ಹೆಂಗೆ ಬೇಕು ಹಾಗೇನೇ ಬೈಕ್ ಸೆಲೆಕ್ಟ್ ಮಾಡಿ ತೊಗೊಂಡಿರೋದು. ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ಖುಷಿ ಕೂಡ ಪಟ್ಟರು ಅವರು. ಇವಾಗ ಟ್ರಯಲ್ ನೋಡ್ತಿದ್ದಾರೆ ಅಂತಂದರೆ ಅವ್ರು ಓಡಿಸಿರೋ ಗಾಡಿಗಳಿಗೂ ಹೊಸ ಗಾಡಿಗಳಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಒಂದು ವಾರ ಚೆನ್ನಾಗಿ ಓಡಿಸಿ ಟ್ರೈನ್ ಅಪ್ ಆಗಬೇಕು. ಸೊ ಇವಾಗ ನಾವು ಅಲ್ಲಿಂದ ಡೈರೆಕ್ಟ್ ಬಂದಿದ್ದೆ 101 ಗಣಪತಿ ದೇವಸ್ಥಾನಕ್ಕೆ, ಅಗ್ರಹಾರದಲ್ಲಿದೆ. ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ 101 ಗಣಪತಿ ಇದ್ದಾರೆ. ಸೊ ಏನೋ ಒಂಥರ ಫೀಲಿಂಗ್ ಬ್ಲೆಸ್ಡ್ ಅಂತ ಅನ್ನಿಸ್ತು. ಮನೇಲಿ ಪೂಜೆ ಸಖತ್ತಾಗಾಯಿತು, ಹಾಗೆ ಇಲ್ಲಿ ಕೂಡ ಇವಾಗ ಪೂಜೆ ತುಂಬಾ ಚೆನ್ನಾಗಾಯಿತು. ಏನೋ ಒಂಥರ ಖುಷಿ ಕೂಡ ಆಗ್ತಿದೆ.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
ಸೊ ಇವಾಗ ಇನ್ನೇನು ಒಂದು 12:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ದೇವಸ್ಥಾನನ. ನಾವು ಕರೆಕ್ಟಾಗಿ 12 ಗಂಟೆ ದೇವಸ್ಥಾನಕ್ಕೆ ಹೋದಾಗ ಕಾರ್ಗಳು, ಬೈಕ್ಗಳು ಎಲ್ಲ ಹೊಸ ಹೊಸ ಬೈಕೆಲ್ಲ ಬಂದಿತ್ತು ಪೂಜೆಗೆ. ಸೊ ನಮ್ಮ ಬೈಕನ್ನು ನಿಲ್ಲಿಸಿದ್ವಿ. ಡ್ಯಾಡಿ ಹಾರ ಎಲ್ಲ ತರೋದಕ್ಕೆ ಹೋಗಿದ್ರು. ಸೊ ಅವ್ರು ಬರೋವರೆಗೂ ನಾನು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನೂ ಒಳಗಡೆ ಪೂಜೆ ಎಲ್ಲ ಕೊಟ್ಬಿಟ್ಟು ನಂತರ ಗಾಡಿಗೆ ಹಾರ, ನಿಂಬೆಹಣ್ಣು ಎಲ್ಲ ಕಟ್ಟಬೇಕಿತ್ತಲ್ವ. ಏನೋ ಒಂಥರ ನಮ್ಮ ಮನೆಗೆ ನ್ಯೂ ಮೆಂಬರ್ ಎಂಟ್ರಿ ಚೆನ್ನಾಗಿತ್ತು ಒಂಥರ. ಸೊ ನಮ್ಮನೆ Bheemana ಅಮಾವಾಸ್ಯ ಏನಿಲ್ಲ, ಸುನಿಲ್ ಕೂಡ ಬ್ಯುಸಿ ಇದ್ದರು, ಅವರು ಮಾರ್ನಿಂಗಿಂದ ಕಾಲೇ ಮಾಡಿರಲಿಲ್ಲ. ಸೊ ಹಾಗಾಗಿ Bheemana ಅಮಾವಾಸ್ಯ ಏನು ಮಾಡಿಲ್ಲ. ಅದೇ ಓಲ್ಡ್ ವೀಡಿಯೋಸ್ನೇ ನಾನು ರೀಪೋಸ್ಟ್ ಮಾಡಿದ್ದೆ. ಚೆನ್ನಾಗಿತ್ತು ಏನೋ ಒಂಥರ, ಅದು ಮೆಮೊರೀಸ್ ಎಲ್ಲ ಒಂಥರ ಖುಷಿ ಕೊಡುತ್ತೆ ಅಲ್ವಾ ರಿಕಾಲ್ ಮಾಡ್ತಾಯಿದ್ರೆ. ಅಂದರೆ Bheemana ಅಮಾವಾಸ್ಯ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ, ಬಟ್ ಅವ್ರು ಇಲ್ಲಿರೋದಕ್ಕಾಗೋದಿಲ್ಲ, ಹಾಗಾಗಿ ಏನೂ ಮಾಡೋಂಗಿಲ್ಲ. ಲಾಸ್ಟ್ ಇಯರ್ ಕೂಡ ಅವರು ಒನ್ ಡೇ ಫುಲ್ ವೀಡಿಯೋ ಕಾಲು ಮಾಡಿರಲಿಲ್ಲ, ಕಾಲು ಮಾಡಿರಲಿಲ್ಲ ಸುನಿಲು. ಅದು ಹತ್ಕೊಂಡು ನಾನು ವೀಡಿಯೋ ಮಾಡಿದ್ದೆ, ಯಾಕಂದರೆ ನಾನು ರೆಡಿ ಆಗಿಬಿಟ್ಟು ಅವ್ರು ಕಾಲ್ ಮಾಡ್ತಾರೆ ಅಂತ ಸಂಜೆವರೆಗೂ ವೆಯ್ಟ್ ಮಾಡ್ತಿದ್ದೆ. ಬಟ್ ಅವರು ನೆಟ್ವರ್ಕ್ ಇಶ್ಯೂಸಿಂದ ಮಾಡೋದಕ್ಕಾಗಿರಲಿಲ್ಲ. ಈ ಸಲನೂ ಅಷ್ಟೇ ಕಾಲ್ ಮಾಡಿ ಒಂದು 2 ಮಿನಿಟ್ಸ್ ಮಾತಾಡಿದ್ರು ಮಾರ್ನಿಂಗು. ಅಲ್ಲಿಂದ ಇಲ್ಲಿವರೆಗೂ ಕಾಲ್ ಮಾಡಿಲ್ಲ, ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆ Bheemana ಅಮಾವಾಸ್ಯೆ ಸಿಂಪಲ್ಲೇನೆ, ಮತ್ತು ಮಮ್ಮಿಗೂ ಹುಷಾರಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವೀಟೆಲ್ಲ ತಗೊಂಡು ಮನೆಗೆ ಹೊರಟ್ವಿ ನಾವು. ತುಂಬ ಖುಷಿ ಆಯಿತು ಏನೋ ಒಂಥರ, ಯಾಕಂದರೆ ಬೈಕಿಗೆ ಪೂಜೆ ಎಲ್ಲ ಏನೋ ಒಂಥರ ಚೆನ್ನಾಗಿತ್ತು. ಡ್ಯಾಡಿ ಇವಾಗ ಕಾಯೆಲ್ಲ ಒಡೆಯೋದಕ್ಕೆ ಎಳ್ಳಿ ತೆಗಿತಾ ಇದ್ದಾರೆ. ಆ್ಯಂಡ್ ಇವತ್ತಿನ ಈ ಪುಟ್ಟು Bheemana ಅಮಾವಾಸ್ಯ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ನೀವೆಲ್ಲ Bheemana ಅಮಾವಾಸ್ಯೆನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ ನೀವೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಕೇಳಿಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟೇನಪ್ಪ. ಆ್ಯಂಡ್ ಮತ್ತೊಂದು ಹೊಸ ವಿಡಿಯೋದೊಂದು ಸಿಗ್ತೀನಿ. Take care.